ಏನಂದ್ರೆ ಇವಾಗ ಯಾರಾದರೂ ಏನಾದರೂ ತಪ್ಪು ಮಾಡಿ ಅಥವಾ ನಾನ್ ವೆಜ್ ಏನಾದರೂ ಆ ಥರ ಏನಾದರೂ ಮಾಡಿ ಬಂದರೆ, ತಿಂದು ಏನಾದರೂ ಬಂದರೆ, ಸೊ ಇಲ್ಲಿ ಒಳಗಡೆ ಅಲೋ ಮಾಡೋದೇ ಇಲ್ಲ ಜೇನು, ಅವ್ರು ಬರೋದಕ್ಕೆ ಆಗಲ್ಲ. ಸೊ ನಮ್ಗೆ ಇವತ್ತವರೆಗೂ ನಾವು ಪೂಜೆ ಮಾಡಿ ನಮ್ಗೇನು ಆಗಿಲ್ಲ. ಸೊ ಅವ್ರು ಬಂದಿರೋರಿಗೆ ಅವ್ರು ಏನು ತಪ್ಪು ಮಾಡಿರ್ತಾರೋ ಅವ್ರಿಗೆ ಅದ್ರ ಇದಕ್ಕೆ ಶಿಕ್ಷೆ ಇದು ಮಾಡ್ಕೊಂಡು ಹೋಗ್ತಾರೆ. ಬಂಡೆ ಒಳಗಡೆ ಒಂದು ದುಂಬಿ ಹೂವು ತಗೊಂಡು ಬರ್ತಾ ಇರುತ್ತೆ, ತುಂಬೆ ಹೂವು ತಗೊಂಡು ದುಂಬಿ ಬರ್ತಾ ಇರುತ್ತೆ. ಆವಾಗ ಅವನಿಗೆ ಈ ಎಂಟೈರ್ ಬೆಟ್ಟದಲ್ಲಿ ಎಲ್ಲಿ ಅಂತ ಗೊತ್ತಿರೋಲ್ಲ ಫಸ್ಟು. ಸೊ ಆಗ ಒಂದು ದುಂಬಿ ಹೂವು ತಗೊಂಡ್ ಬರ್ತಾ ಇರ್ಬೇಕಾದ್ರೆ ಆ ದುಂಬಿನ ಫಾಲೋ ಮಾಡ್ಕೊಂಡು ಬರ್ತಾನೆ ಪರಶುರಾಮ. ಕೊಡ್ಲಿಲ್ ಅವ್ನ ಪಾಡ್ಗೆ ಅವ್ನು ಕತ್ತರಿಸ್ತಿರ್ತಾನೆ, ಅವನು ಗೊತ್ತಿರೋದಿಲ್ಲ. ಅವಾಗ ಕಪಾಲಕ್ಕೆ ಆ ಕೊಡ್ ಕೊಡಲಿ ಪೆಟ್ಟು ಬಿದ್ದ್ಬಿಡುತ್ತೆ. ನಮ್ಮ ತಾತ ಅವ್ರ ಕಾಲದಲ್ಲೆಲ್ಲ ಇದ್ದಾಗ ಆಲ್ಮೋಸ್ಟ್ ಇಲ್ಲಿ ಕೆಳಗಡೆ ಈ ದೇವಸ್ಥಾನದ ಕೆಳಗಡೆನೆ ಒಂದು ಮಂಟಪ ಇದೆ ಚಿಕ್ಕದು. ಅವತ್ತಿನ ಕಾಲದಲ್ಲಿ ತುಂಬಾ ಮದುವೆಗಳು ನಡೀತಿದ್ವು. ಐದು ಪ್ರಸಿದ್ಧಿ ಏನಂದ್ರೆ ಇಲ್ಲಿ ಮದುವೆ ಆದ್ರೆ ಚೆನ್ನಾಗಿ ಜೀವನ ಮಾಡ್ತಾರೆ, ಚೆನ್ನಾಗಿರ್ತಾರೆ ಅನ್ನೋದು. ಆಮೇಲೆ ಇಲ್ಲಿ ಎಷ್ಟೋ ಜನ ಮಕ್ಕಳಾಗಿಲ್ಲ ಅಂತೆಲ್ಲ ಬಂದು ಇಲ್ಲಿ ಎಲ್ಲ ಪೂಜೆ ಮಾಡಿಸ್ಕೊಂಡು ಮಕ್ಕಳಾದ್ಮೇಲೆ ಅವ್ರಿಗೆ ಮುಡಿ ತಗ್ಸಿ ಎಲ್ಲ ಪೂಜೆ ಮಾಡ್ಕೊಂಡು ಆ ಥರ ಎಲ್ಲ ಅವರು ಹರಕೆ ಕಟ್ಕೊಂಡು ಹೋಗಿರ್ತಾರೆ.
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ಮಮತಶ್ರೀ ಐನಾಪುರ್. ಇವತ್ತು ನಾನು ನಿಮಗೆ ಒಂದು ವಿಶೇಷವಾದಂತಹ ದೇವಸ್ಥಾನವನ್ನು ತೋರಿಸ್ತಾ ಇದ್ದೇನೆ. ಈ ದೇವಸ್ಥಾನದ ಹೆಸರು Halthi Mallikarjuna ದೇವಸ್ಥಾನ ಅಂತ ಹೇಳಿ. ಈ ದೇವಸ್ಥಾನದ ವಿಶೇಷ ಕೇಳಿದ್ರೆ ಆಶ್ಚರ್ಯಚಕಿತರಾಗ್ತೀರಾ, ಯಾಕಂದ್ರೆ ಅಷ್ಟು ಮಹತ್ವಪೂರ್ಣವಾದಂತಹ ದೇವಸ್ಥಾನ ಇದು. ಇದರಲ್ಲಿ ಒಂದು ಪುರಾಣವೇ ಇದೆ. ಏನಿದ್ರು ಪುರಾಣ, ಏನಿದ್ರ ಐತಿಹ್ಯ, ಇದ್ರ ಬಗ್ಗೆ ತಿಳಿಸ್ಕೊಡಕ್ಕಂತ ಹೇಳಿ ದೇವಸ್ಥಾನದ ಅರ್ಚಕರಾದ ಬಸವೇಶ್ವರ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಈ ಒಂದು ಇತಿಹಾಸ, ಒಂದು ದೇವಸ್ಥಾನಗಳ ಇತಿಹಾಸವೇ, ಅದರಲ್ಲೂ ಶಿವಾಲಯದ ಇತಿಹಾಸವೇ ಒಂದು ವಿಶೇಷವಾಗಿರುತ್ತೆ. ಅದರ ಪುರಾಣಗಳು ಎಷ್ಟೊಂದು ಜನಕ್ಕೆ ಗೊತ್ತೇ ಇರೋದಿಲ್ಲ, ಅದರ ಇತಿಹಾಸ ಗೊತ್ತೇ ಇರೋದಿಲ್ಲ. ಈ ಒಂದು Halthi Mallikarjunada ದೇವಸ್ಥಾನದ ಒಂದು ವಿಶೇಷತೆ ಏನು ಸರ್?
ಮೇಡಮ್, ಪರಶುರಾಮ ಅವ್ರು ಇರ್ತಾರಲ್ಲ, ಅವರು ಅವ್ರ ತಾಯಿ ಕತ್ತನ್ನ ಕತ್ ಇದು ಮಾಡಿರ್ ಇದು ಮಾಡಿರ್ತಾರೆ, ಕತ್ತರಿಸಿರ್ತಾರೆ. ಅದಕ್ಕೋಸ್ಕರ ಅವರಿಗೆ ಪಾಪ ಪರಿಹಾರ ಆಗ್ಬೇಕಾಗಿರುತ್ತೆ. ಅವರು ಅವ್ರ ಗುರುಗಳ ಹತ್ರ ಕೇಳಿದಾಗ ಅವರು ದರ್ಶನ ಮಾಡಿ ಅಲ್ಲಿ ಪೂಜೆ ಮಾಡಿ ಅವರು ಪರಿಹಾರ ತಗೋಬೇಕಾಗಿರುತ್ತೆ. ಆ ಪರಿಹಾರಕ್ಕೋಸ್ಕರ ಈ ಗುರುಗಳು ಹೇಳಿದಾಗ ಇಲ್ಲಿ ಒಂದು ಈ ತರ ಬೆಟ್ಟ ಇದೆ, ಒಂದು ಬೆಟ್ಟ ಇದೆ, ಆ ಬೆಟ್ಟದಲ್ಲಿ ಈ ತರ ಶಿವ ಇದ್ದಾನೆ, ನೀನು ಹೋಗಿ ಮಲ್ಲಿಕಾರ್ಜುನ ಸ್ವಾಮಿ ಅಂತ ಇದ್ದಾನೆ, ನೀನು ಹೋಗಿ ಅವ್ನ ದರ್ಶನ ಮಾಡಿ ಇದು ಮಾಡಿದ್ರೆ ನಿಂದು ಪರಿಹಾರ ಆಗುತ್ತೆ ಅಥವಾ ಈ ತರ ಅಂತ ಅವರಿಗೆ ಗುರುಗಳು ಹೇಳಿದಾಗ ಅವ್ರು ಪರಶುರಾಮರು ಈ ಬೆಟ್ಟಕ್ಕೆ ತುಂಬಾ ಬೆಟ್ಟ ದೊಡ್ಡದಾಗಿರುತ್ತೆ, ಬಂದು ಕಡಿತಾರೆ. ಒಂದು ದೊಡ್ಡ ಬಂಡೆ ಇದು, ಫುಲ್ ಎಲ್ಲ ಎಂಟೈರ್ ಒಂದೇ ಬಂಡೆ ಇರುತ್ತೆ. ಬಂಡೆ ಒಳಗಡೆ ಒಂದು ದುಂಬಿ ಹೂವು ತಗೊಂಡು ಬರ್ತಾ ಇರುತ್ತೆ, ತುಂಬೆ ಹೂವು ತಗೊಂಡು ದುಂಬಿ ಬರ್ತಾ ಇರುತ್ತೆ. ಆವಾಗ ಅವನಿಗೆ ಈ ಎಂಟೈರ್ ಬೆಟ್ಟದಲ್ಲಿ ಎಲ್ಲಿ ಅಂತ ಗೊತ್ತಿರೋಲ್ಲ ಫಸ್ಟು. ಸೊ ಆಗ ಒಂದು ದುಂಬಿ ಹೂವು ತಗೊಂಡ್ ಬರ್ತಾ ಇರ್ಬೇಕಾದ್ರೆ ಆ ದುಂಬಿನ ಫಾಲೋ ಮಾಡ್ಕೊಂಡು ಬರ್ತಾನೆ ಪರಶುರಾಮ. ಆ ದುಂಬಿ ಹೋದಂಗೆಲ್ಲ ಹೋದಂಗೆಲ್ಲ ಅದ್ರ ಹಿಂದೆನೆ ಹಿಂದೆನೆ ಹೂವು ತಗೊಂಡ್ ಬರ್ದ ಬರ್ಬೇಕಿದ್ರೆ ಫಸ್ಟು ಅದು ಬಂಡೆ ಒಳಗಡೆ ಬರ್ತಿರುತ್ತಲ್ಲ, ಕಡ್ಕೊಂಡು ಕಡ್ಕೊಂಡು ಬರ್ತಾನೆ ಬೆಟ್ಟ ಕೊಡಲಿನಲ್ಲಿ. ಬಂದಾಗ ಫಸ್ಟು ನಿಂತ್ಕೊಂಡು ನಿಂತ್ಕೊಂಡು ಕಡ್ಕೊಂಡ್ ಬರ್ತಾನೆ. ಆಮೇಲೆ ಬಕ್ಕೊಂಡು ಹತ್ರ ಸುಸ್ತಾದಂಗೆ ಕುಂತ್ಕೊಂಡು ಲಾಸ್ಟಲ್ಲಿ ಮಲ್ ಮಲ್ಕೊಂಡು ಕಡ್ಕೊಂಡು ಕೊಡ್ಕೊಂಡು ಬರ್ಬೇಕಿದ್ರೆ ಲಾಸ್ಟ್ ಇನ್ನೇನು ಹತ್ತತ್ರ ಬರೋ ಮೂಮೆಂಟಲ್ಲಿ ಮಲ್ಕೊಂಡು ಕಡ್ಕೊಂಡ್ ಬರ್ಬೇಕಿದ್ರೆ ಶಿವ ಶಿವ ಇರ್ತಾನಲ್ಲಿ. ಅಲ್ಲಿ ಮಿಸ್ ಆಗಿ ಕೊಡ್ಲಿಲ್ ಅವನ ಪಾಡ್ಗೆ ಅವ್ನು ಕತ್ತರಿಸ್ತಿರ್ತಾನೆ, ಅವನು ಗೊತ್ತಿರೋದಿಲ್ಲ. ಅವಾಗ ಕಪಾಲಕ್ಕೆ ಆ ಕೊಡ್ ಕೊಡಲಿ ಪೆಟ್ಟು ಬಿದ್ದ್ಬಿಡುತ್ತೆ. ಆ ಬಿದ್ದಾಗ ಏನು ಆ ಶಿವ ಬಡ್ಕೊಳ್ತಾನೆ, ಆ ನಾನು ಇಲ್ಲೇ ಇದ್ದೀನಪ್ಪ ಅಂತ ಹೇಳ್ತಾನೆ. ಅವಾಗ ಹೇಳ್ದಾಗ ಅವನು ಶಿವನ ಎಲ್ಲ ಅಭಿಷೇಕ ಮಾಡಿ ಎಲ್ಲ ಪೂಜೆ ಮಾಡಿ ಅವ್ರ ದರ್ಶನ ಮಾಡಿ ಪ ಪರಿಹಾರಕ್ಕೆ ಇದು ಏನು ಬೇಕೋ ಎಲ್ಲ ಮಾಡಿ ಅವ್ರ ದರ್ಶನ ಮಾಡಿಕೊಂಡು ಹೋಗ್ತಾರೆ. ಅದು ಇಲ್ಲಿನ ವಿಶೇಷತೆ. ಅದ್ ಅದಕ್ಕೋಸ್ಕರ ಇಲ್ಲಿ ಆ ಲಿಂಗುನೇ ಅಲ್ಲಿ ಆ ಕತ್ತತ್ರ ಆ ಮುಖ ಅಂದರೆ ಕಪಾಲ ಹತ್ರ ಇದು ಮಾಡಿದಾರಲ್ಲ, ಆ ಕಪಾಲ ಹತ್ರ ಕೊಡಲಿ ಪೆಟ್ಟು ಬಿದ್ದಿದೆಯಲ್ಲ, ಆ ಪೆಟ್ಟು ಆ ಗಂಧ ಎಲ್ಲ ಅದು ನೋಡಿದ್ರಲ್ಲ ಅಲ್ಲಿ ಆ ಗಂಧ ಹಚ್ಚಿದೀವಲ್ಲ ಅದೇ ಮಾರ್ಕು ಅಲ್ಲಿ ಆ ಥರ.
ಕೊಡ್ಲಿ ಪೆಟ್ಟು ಬಿದ್ದಿರೋದು. ಇಲ್ಲಿ ಒಂದು ಆ, ಶಿವನ ದೇವಸ್ಥಾನವಿದೆ. ಇದನ್ನ ಪರಶುರಾಮ ಆ, ನಿಂದ ಇದು ಈ ದೇವಸ್ಥಾನ ಬಂದಿದ್ದು. ಆ, ಇಲ್ಲೊಂದು ಐತಿಹ್ಯ ಇದೆ ಅಂತ ನಿಮಗ್ ತಿಳಿದಿದ್ದು ಯಾವಾಗ?
ಇದು ಹೇಗೆ ಅಂದರೆ, ಇದು ಉದ್ಭವ ಆಗಿರೋದು ಹೇಗೆ ಅಂದರೆ, ಇವಾಗ ಇಲ್ಲಿ ಈ ಗ್ರಾಮಕ್ಕೆ ಇದೇನಂತ ಹೇಳ್ತಾರೆ, ಹಾಲ್ತಿ ಬೆಟ್ಟ ಅಂತ ಹೇಳ್ತಾರೆ, ಹಾಲ್ತಿ ಗ್ರಾಮ ಅಂತ ಹೇಳ್ತಾರೆ.
ಹ್ಮ್.
ಹಾಲ್ತಿ ಗ್ರಾಮ ಹೇಗೆ ಉದ್ಭವ ಆಯಿತು, ಹೇಗೆ ಬಂತು ಅಂತ ಹೇಳಿದ್ರೆ, ಪರಶುರಾಮ ಅವರು ಈ ಥರ ಮಾಡ್ಕೊಂಡು ಬಂದಾಗ ಅವ್ರಿಗೆ ಸು ತುಂಬ ದಣಿವಾಗುತ್ತೆ. ದಣಿವಾದಾಗ ಏನು ಮಾಡ್ತಾರೆ, ಕೆಳಗಡೆ ಹೋಗಿ ಒಂದು ನೀರು ಕುಡಿಯೋದಿಕ್ಕಂತೇಳಿ ಬಂಡೆಗೆ ಕೊಡಲಿ ಹಾಕ್ತಾರೆ. ಅವಾಗ ಅಲ್ಲಿ ಅದರಲ್ಲಿ ಹಾಲು ಉಕ್ಕಿ ಬರುತ್ತೆ.
ಹ್ಮ್ ಹ್ಮ್.
ಹಾಲು ಉಕ್ಕಿ ಬಂದಾಗ ಕೆಳಗಡೆ ಹಿಂಗೆ ಹಾಲು ಹಾಲು ಉಕ್ಕಿ ಹರಿಯುತ್ತೆ. ಅವಾಗ ಈ ಎಂಟೈರ್ ಈ ಪ್ಲೇಸ್ಗೆ ಏನಂತ ಹೇಳ್ತಾರೆ, ಹಾಲ್ತಿ ಬೆಟ್ಟ, ಹಾಲ್ತಿ ಗ್ರ ಹಾಲ್ತಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್.
ಹಾಲ್ತಿ ಬೆಟ್ಟ ಅಂತ ಇಟ್ಟಾಗ ಏನಾಗುತ್ತೆ, ಅಲ್ಲಿ ಜನಗಳು ವಾಸ ಮಾಡ್ತಾ ಅಲ್ಲಿ ಕೆಳಗಡೆ ಇದ್ದು ಹಂಗೆ ಅದು ಇದಾಗಿ ಆ ಥರ ಐತಿಹಾಸಿಕ ಅವಾಗಿಂದನು ಆ ಅದಕ್ಕೋಸ್ಕರ ಇದು ಹಾಲ್ತಿ ಬೆಟ್ಟ, ಹಾಲ್ತಿ ಗ್ರಾಮ ಅಂತ ಹೇಳ್ತಾರೆ. ಆ ಹಾಲು ತುಂಬ ಹರಿದು ಹಾಗೆ ಹೋಗ್ತಾ ಇರುತ್ತೆ, ಹಂಗೆ ತುಂಬಾ ಹೋಗಿ ಮುಂದೆ ನೆಕ್ಸ್ಟ್ ಊರಿಗೆ ಕೆನೆ ತರ ಹೋಗಿ ಉಳ್ಕೊಳ್ಳುತ್ತೆ. ಅದಕ್ಕೋಸ್ಕರ ಮುಂದಿನ ಊರನ್ನ ಕೆಂದನಹಳ್ಳಿ ಅಂತ ಕರೀತಾರೆ.
ಹ್ಮ್. ಹ್ಮ್ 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 ಹ್ಮ್.
ಅದು ಅದು ಪ್ರತೀತಿ, ಅದು ಐತಿಹಾಸಿಕ ಈ ಪ್ಲೇಸ್ ಇರೋದು.
ಇನ್ನೊಂದು Halthi Mallikarjuna ದೇವಸ್ಥಾನದಲ್ಲಿ ನೀರು ಯಾವಾಗ್ಲೂ ತುಂಬಿರುತ್ತೆ. ಈ ಬೆಟ್ಟದ ನಡುವೆಯೂ ಕೂಡ ನೀರು ತುಂಬಿರುತ್ತೆ. ಈ ಒಂದು ಸಮ್ಮರ್ ಅಂದ್ರೆ ಬೇಸಿಗೆ ಸಮಯದಲ್ಲಿ ಮಾತ್ರ ನೀರು ಇರೋದಿಲ್ಲ. ನೀರ್ ಎಲ್ಲಿಂದ ಬರುತ್ತೆ, ಹೇಗೆ?
ನೀರು ಬೇಸಿಗೆ ಸಮಯದಲ್ಲಿ ಇರೋದಿಲ್ಲ ಅನ್ನೋಂತ ಏನಿಲ್ಲ, ಯಾವಾಗ್ಲೂ ಕೂಡ ಇರುತ್ತೆ.
ಹ್ಮ್.
ಬೇಸಿಗೆ ಸಮಯದಲ್ಲಿ ಯಾಕೆ ಇರೋದಿಲ್ಲ ಅಂದ್ರೆ, ಫೆಬ್ರವರಿ ಟೈಮ್ನಲ್ಲಿ ಶಿವರಾತ್ರಿ ಹಬ್ಬ ನಡೆಯುತ್ತೆ. ಆ ಶಿವರಾತ್ರಿ ಟೈಮ್ನಲ್ಲಿ ಊರಿಂದ ಬಂದು ಜನಗಳೆಲ್ಲ ಬೆಳಗಾನ ರಾತ್ರಿ ತುಂಬಾ ವಿಶೇಷ ಪೂಜೆಗಳು ನಡೆಯುತ್ತೆ. ಆ ಹಿಂದಿನ ದಿನ ಬಂದು ಎಲ್ಲರೂ ಎಲ್ಲರಿಗೂ ನೀರಿದ್ರೆ ಒಳಗಡೆ ಓಡಾಡ ಓಡಾಡೋಕ್ಕೆ ತೊಂದರೆ ಆಗುತ್ತೆ ಅಂತೇಳಿ ಇಲ್ಲಿಂದ ನೀರುಗಳನ್ನೆಲ್ಲ ಹೊರಗಡೆ ನಾವು ಹೊರಗಡೆ ಹಾಕ್ಬಿಡ್ತೀವಿ ಒನ್ ಡೇ ಬಿಫೋರು.
ಹ್ಮ್.
ಅದಕ್ಕೆ ಈ ಬೇಸಿಗೆ ಟೈಮಲ್ಲಿ ಎಲ್ಲ ನೀರು ಹೊರಗಡೆ ಹಾಕ್ಬಿಟ್ಟಾಗ ಅದು ಟೈಮ್ ತಗೊಳುತ್ತೆ ನೀರು ಶೇಖರಣೆ ಆಗೋದಕ್ಕೆ, ಮತ್ತೆ ನೀರು ಬರೋದಕ್ಕೆ.
ಹ್ಮ್ ಹ್ಮ್.
ಅಂದ್ರೆ ನೀರು ಬರೋದು ಮಳೆ ಹುಯ್ಯುತ್ತಲ್ಲ, ಮಳೆ ಹುಯ್ಯುತ್ತಂತ ಟೈಮಲ್ಲಿ ಆ ಬಸವಣ್ಣನ ಮೇಲ್ಗಡೆನೆ ನೀರು ತೊಟ್ಟಿಕ್ತಾ ಇರುತ್ತೆ ಯಾವಾಗ್ಲೂ.
ಹ್ಮ್ ಹ್ಮ್.
ಅದು ತೊಟ್ಟಿಕ್ಕಿ ತೊಟ್ಟಿಕ್ಕಿ ನೀರು ಜಾಸ್ತಿ ಆದಂಗೆ ಅದು ಶೇಖರಣೆ ಆಗಿ ಆಗಿ ಆ ಥರ ನೀರು ಜಾಸ್ತಿ ಯಾವಾಗಲೂ ಇರುತ್ತೆ, ಯಾವಾಗ್ಲೂ ಇರುತ್ತೆ, ಖಾಲಿ ಆಗೋದೇ ಇಲ್ಲ.
ಹ್ಮ್.
ಖಾಲಿ ಆದ್ರೆ ಯಾವಾಗ ಅಂದ್ರೆ ನಾವೇನಾದ್ರೂ ಹೊರಗಡೆ ನೀರು ಹಾಕಿದ್ರಷ್ಟೇ ನೀರು ಖಾಲಿ ಆಗೋದು, ಇಲ್ಲ ಅಂದ್ರೆ ನೀರು ಖಾಲಿ ಆಗಿದ್ದು ಆ ಥರ ಏನಿಲ್ಲ, ಖಾಲಿ ಆಗೋದಿಲ್ಲ.
ಹ್ಮ್ ಹ್ಮ್. ಅಂದ್ರೆ ಆ, ಇಲ್ಲಿ ಆ, ನೀವು ಬರ್ಬೇಕಂದ್ರೆ, ಭಕ್ತರು ಬರ್ಬೇಕಾದ್ರೆ ಅವ್ರಿಗೆ ಯಾವ ರೀತಿ ಆಗತ್ತೆ? ಅಂದ್ರೆ ಇಲ್ಲಿಗೆ ಹೇಗೆ ಬಂದು ಇಲ್ಲಿ ಇಲ್ಲೇ ದರ್ಶನ ಮಾಡ್ತಾರಾ ಹೇಗೆ?
ಹೌದು, ಈಗ ಮಳೆಗಾಲದ ಮಳೆ ಇಲ್ಲ ಮಳೆಗಾಲದಲ್ಲಿ ಇಲ್ಲ ನೀರೇನು ಇಲ್ಲ ಅಂತ ಏನಾದರೂ ಹೇಳಿದ್ರೆ, ನೀರಿಲ್ ಆವಾಗ ಬಂದು ಒಳಗಡೆ ಇಲ್ಲ ಬಂದು ಈ ಥರ ಬೇಸಿಗೆ ಟೈಮಲ್ಲಿ ಬಂದರೆ ನೀರು ಇರಲ್ಲ ಅಂತಂದರೆ ಒಳಗಡೆನೆ ಬಂದು ಬರ್ಬೋದು, ಭಕ್ತರು ಬಂದು ಪೂಜೆ ಮಾಡ್ಕೊಂಡು ಹೋಗ್ಬೋದು. ನೀರಿರೋ ಟೈಮಲ್ಲಿ ತುಂಬ ಬಂದರೆ ನೀರು ಮಳೆಗಾಲದಲ್ಲಿ ಏನಾದರೂ ಆಲ್ಮೋಸ್ಟ್ ಜುಲೈ ಮೇ ಜುಲೈ ಆಗಸ್ಟ್ ಅಂಥ ಟೈಮಲ್ಲಿ ಮಳೆ ಉದ್ದಿರೋ ಟೈಮಲ್ಲಿ ಏನಾದರೂ ಬಂದರೆ ಹೊರಗಡೆ ಹರಿತಿರುತ್ತೆ ನೀರು, ಆ ಡೋರಿಂದ ಒಳಗಡೆ ಹೊರಗಡೆ ಹರಿತಿರುತ್ತೆ.
ಹ್ಮ್ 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 ಹ್ಮ್
ಆ ಟೈಮ್ನಲ್ಲಿ ಬಂದರೆ ನಾವು ಕೂಡ ಒಳಗಡೆ ಬರೋದಕ್ಕಾಗಲ್ಲ. ಸೊ ಹೊರಗಡೆನೆ ಗಂಧ ಪೂಜೆ ಮಾಡಿ, ಆ ಬಸವಣ್ಣ ಇದೆಯಲ್ಲ ಅಲ್ಲಿವರೆಗೂ ಹತ್ತತ್ರ ಬರ್ಬೋದು, ಅಲ್ಲೇ ಪೂಜೆ ಮಾಡಿ ಹೋಗ್ತೀವಿ. ಭಕ್ತಾದಿಗಳು ಕೂಡ ಅಲ್ಲೇ ಪೂಜೆ ಮಾಡ್ಕೊಂಡು ಅಲ್ಲೇ ಹೋಗ್ಬೇಕಾಗುತ್ತೆ.
ಹ್ಮ್ ಹ್ಮ್. ಅಂದ್ರೆ ಪ್ರತಿದಿನ ಪೂಜೆ ಅಂತೂ ನಡೀತಾನೆ ಇರುತ್ತೆ ಇಲ್ಲಿ.
ಹಾ ಹೌದು, ಪ್ರತಿದಿನ ಹೌದು. ಧನುರ್ಮಾಸದ ಧನುರ್ಮಾಸ ಟೈಮಲ್ಲಿ ಧನುರ್ಮಾಸ ಪೂಜೆ ಬಿ ಸೂರ್ಯ ಉದಯ ಆಗೋಕ್ಕೂ ಮೊದಲನೇ ಬಂದು ನಾಲ್ಕು ಗಂಟೆ ರಾತ್ರಿಗೆನೆ ಬಂದು ನಮ್ಮ ಕ ಏನಿರುತ್ತೆ ನಾವು ಪೂಜೆ ಮಾಡ್ಕೊಂಡು ಹೋಗ್ತೀವಿ.
ಹ್ಮ್.
ಇದು ಬೇರೆ ಧನುರ್ಮಾಸ ಎಲ್ಲ ಬೇರೆ ದಿನಗಳಲ್ಲಿ ಪ್ರತಿದಿನ ನಾವು ಮ seven o'clock eight o'clock ಆ ಥರ ಬಂದು, sometimes nine o'clock maximum ಆ ಟೈಮಲ್ಲಿ ಬಂದು ನಾವು ಪೂಜೆ ಮಾಡ್ಕೊಂಡು ಹೋಗ್ತೀವಿ.
ಅಂದ್ರೆ
ರೆಗ್ಯುಲರ್ ಪೂಜೆ ಪ್ರತಿದಿನ ಇದ್ದೇ ಇರುತ್ತೆ, ಯಾವತ್ತೂ ಒಂದು ಒನ್ ಡೇನು ಕೂಡ ಯಾವತ್ತೂ ಮಿಸ್ ಆಗಲ್ಲ.
ಹ್ಮ್ ಹ್ಮ್.
ಹಾಂ,
ಅಂದ್ರೆ ಆ, ಈ ಈ ಒಂದು ದೇವಸ್ಥಾನ ಕಂಡು ಬಂದಿದ್ದು ಯಾವಾಗ? ಎಷ್ಟು ವರ್ಷದಿಂದ ಇದೆ ದೇವಸ್ಥಾನ?
ಇದು ಪುರಾಣ, ಇದು ನಮ್ಮ ಕಂಡು ಬಂದಿದ್ದು ಯಾವಾಗ, ಇದು ಇತಿಹಾಸನೇ ಇದೆ.
ಅಂದ್ರೆ ನಿಮ್ಮ ಮನೆ.
ಇದು ನಮ್ಮ ತಾತ ಅವ್ರ ತಾತ ಅವ್ರ ತಾತ ತುಂಬ ತಲೆಮಾರುಗಳಿಂದನೇ ಬಂದಿದೆ.
ಹ್ಮ್ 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 ಹ್ಮ್
ಸೊ ಇದು ಯಾವಾಗ ಎಲ್ಲಿ ಹೆಂಗೆ ಇವತ್ತು ಅಂತ ನಮಗೂ ಸರಿಯಾಗಿ ಅದು ಗೊತ್ತಿಲ್ಲ. ಬಟ್ ನಮ್ಮ ತುಂಬ ತಲೆಮಾರುಗಳಿಂದನೂ ಇದು ಪ್ರತಿ ನಡ್ಕೊಂಡು ಅದೇ ಥರ ಬರ್ತಾ ಇದೆ, ಬಂದಿದೆ.
ಹ್ಮ್ ಹ್ಮ್
ಇದು ಎಲ್ಲ ಈಗ ರೀಸೆಂಟಾಗಿ ಮಾಡಿರೋದಂತಲ್ಲ, ಯಾರು ನಾವೇನು ಕೆತ್ತನೆ ಏನು ಮಾಡಿಫೈ ಮಾಡಿರೋದು ಇಲ್ಲಿ, ನಾವೇನು ಏನು ಕೂಡ ಏನು ಕೂಡ ಮಾಡಿಫೈ ಮಾಡಿಲ್ಲ, ಎಲ್ಲ ಕೂಡ ಅವಾಗ ಹೇಗಿತ್ತು ಹಾಗೆ ಇರೋದು ಇದು ಅವಾಗಿಂದನೂ ಅಷ್ಟೇ.
ಹ್ಮ್ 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 ಹ್ಮ್.
ಆ ಥರ
ಅಂದ್ರೆ ಇಲ್ಲೇನು ಬದಲಾವಣೆ ಮಾಡಕ್ಕೆ ಪ್ರಾ ಸ್ಟಾರ್ಟ್ ಮಾಡಿಲ್ಲ ಅಂತ ಹೇಳಿ.
ಬದ್ ಏನು ಏನು ಇಲ್ಲ, ಬದಲಾವಣೆನೂ ಕೂಡ ಏನು ಮಾಡಿಲ್ಲ. ಸೊ ಬದಲಾವಣೆ ಮಾಡಿದ್ರೆ ಏನಂದ್ರೆ, ಸೊ ಐತಿಹಾಸಿಕಕ್ಕೆ ಏನು ಪ್ರ ಬೆಲೆ ಇರೋದಿಲ್ಲ.
ಹೌದು.
ಸೊ ಏನ್ ಈಗ ಇರೋದೇ ಎಲ್ಲ ನಾವೇನು ಮಾಡಿಫೈ ಮಾಡಿದ್ರೆ ಹೇಗೆ ಬೇಕಿದ್ರು ಮಾಡ್ಬಿಡ್ಬೋದು ಇವತ್ತಿನ ಟೆಕ್ನಾಲಜಿನಲ್ಲಿ.
ಹ್ಮ್.
ಬಟ್ ಏನಂದ್ರೆ ಬೇಡ, ಐತಿಹಾಸಿಕ ಅದೇನಿದೆ ಅವಾಗಿನ ಇದ್ರದ್ದು, ಸೊ ಅದೇ ಪ್ರತೀತಿ ಮುಂದುವರ್ಕೊಂಡು ಅದೇ ಥರ ಹೋಗ್ತಾ ಇದೆ.
ಹಾಗೆ ಇಲ್ಲೊಂದು ಆ, ಇದಿದೆ, ಆ, ಇಲ್ಲಿ ಮಡಿ ಇಲ್ಲದೆ ಬಂದ್ರೆ ಆ, ಜೇನು ಕಾಟ ಕೊಡುತ್ತೆ ಅಂತ ಹೇಳಿ, ಏನು ಅದು?
ಹಾಂ, ಹೌದೌದು ಹೌದು. ಏನಂದ್ರೆ ಇವಾಗ ಯಾರಾದರೂ ಏನಾದರೂ ತಪ್ಪು ಮಾಡಿ ಅಥವಾ ನಾನ್ ವೆಜ್ ಏನಾದರೂ ಆ ಥರ ಏನಾದರೂ ಮಾಡಿ ಬಂದರೆ, ತಿಂದು ಏನಾದರೂ ಬಂದರೆ, ಸೊ ಇಲ್ಲಿ ಒಳಗಡೆ ಅಲೋ ಮಾಡೋದೇ ಇಲ್ಲ ಜೇನು, ಅವ್ರು ಬರೋದಕ್ಕೆ ಆಗಲ್ಲ.
ಹ್ಮ್
ಅಲ್ಲೇ ಜೇನು ಹುಳುಗಳಿದೆ, ಯಾವಾಗಲೂ ಎರಡು ಮೂರು ಜೇನುಗಳು ಯಾವಾಗ್ಲೂ ಇದ್ದೇ ಇರುತ್ತೆ, ಮಿನಿಮಮ್ ಒಂದಾದರೂ ಇದ್ದೇ ಇರುತ್ತೆ.
ಹ್ಮ್ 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 ಹ್ಮ್
ಜೇನು ಇಲ್ಲ ಅನ್ನೋ ಟೈಮೇ ಇರೋದಿಲ್ಲ.
ಹ್ಮ್
ಆ ಥರ ಮಾಡಿದ್ರೆ ಅಲ್ಲೇ ಜೇನುಗಳು ಹುಳುಗಳು ಇದ್ಬಿಡುತ್ತೆ.
ಹ್ಮ್ ಹ್ಮ್
ಆ ಟೈಮಲ್ಲಿ ನಾವು ತುಂಬ ಸರಿ ನೋಡಿದ್ದೀವಿ, ಈವನ್ ನಾವು ಬಂದಿದ್ದೀವಿ ಈ ಪ್ಲೇಸ್ಗೆ.
ಹ್ಮ್ ಹ್ಮ್
ಇವಾಗ ಜೇನು ಹುಳುಗಳು ನಾವು ಅವ್ರ ಜೊತೆ ಬಂದಿದ್ರು ಎಷ್ಟೋ ಸರಿ ನಮ್ಮಗಳಿಗೆ ಯಾವತ್ತೂ ಅಟ್ಯಾಕ್ ಮಾಡಿಲ್ಲ.
ಹ್ಮ್ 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 ಹ್ಮ್.
ಇವಾಗ ತಪ್ಪು ಈಗ ಭಕ್ತಾದಿಗಳು ಬಂದಿರ್ತಾರೆ, ಇಪ್ಪತ್ತು ಜನ ಮೂವತ್ತು ಜನ ಬಂದಿರ್ತಾರೆ, ಯಾರೋ ತಪ್ಪು ಮಾಡಿ ಬಂದಿರ್ತಾರೆ. ಸೊ ಆ ಟೈಮಲ್ಲಿ ಜೇನುಗಳು ಎದ್ದಿರ್ತವೆ. ಬಟ್ ನಮ್ಮ ಪೂಜಾರಪ್ಪದಿರಿಗೆ ನಾವು ಅರ್ಚಕರು ಇದ್ದೀರಲ್ಲ, ನಾವು ಅರ್ಚ ಅರ್ಚಕರಿಗೆ ಯಾವತ್ತೂ ಕಚ್ಚಿದೆ ಆ ಥರ ಆ ಥರದ್ದು ಯಾವತ್ತೂ ಇಲ್ಲ. ಎಲ್ಲ ಅವ್ರು ಯಾರು ತಪ್ಪು ಮಾಡಿರ್ತಾರೋ ಅವ್ರಿಗೆ ಅದು ಶಿಕ್ಷೆ ಇದಾಗಿರುತ್ತೆ ಹೊರತು ನಮ್ಗೆ ಯಾವತ್ತೂ ಆ ಥರ ಅದು ಒಂದು ನಂಬಿಕೆ.
ಅಂದ್ರೆ ಆ, ಈ ರೀಸೆಂಟ್ ಆಗಿ ಏನಾದ್ರು ಆಗಿದ್ಯಾ ಆ ಥರ ಜೇನು ಅಂದ್ರೆ ಮಡಿ ಇಲ್ಲದೆ ಬಂದಿರೋ ಅಂತ?
ಇದು ಆಗ್ತಾ ಇರುತ್ತೆ ರೀಸೆಂಟಾಗಿ ಅಂತ ಏನಿಲ್ಲ. ಈ ಇವಾಗ ಒಂದು ಟೂ ಇಯರ್ಸಲ್ಲಿ ಟೂ ಇಯರ್ಸಲ್ಲಿ ಒಂದು ಸ್ಕೂಲ್ ಮಕ್ಳುಗಳು ಬಂದಿದ್ರು. ಮಕ್ಳುಗಳಿಗೆ ಏನೂ ಗೊತ್ತಿಲ್ಲ, ಅವರು ಟ್ರಿಪ್ಗೋಸ್ಕರ ಬಂದಿದ್ರು.
ಹೌದು, ಹೌದು. ಹ್ಮ್, ಹ್ಮ್.
ಆ ಮೂಮೆಂಟಲ್ಲೂ ಕೂಡ ಆಗಿತ್ತು.
ಹ್ಮ್.
ಅದಾದಮೇಲೆ ಈಗ ರೀಸೆಂಟಾಗಿ ಒಂದು ತ್ರೀ ಮಂತ್ಸ್ ಹಿಂದೆ ಯಾರೋ ಫ್ಯಾಮಿಲಿ ಏನೋ ಬಂದಿದ್ರು.
ಹ್ಮ್.
ಅವಾಗ್ಲೂ ಕೂಡ ಅವರು ತುಂಬ ದೊ ಬಿಗ್ ಫ್ಯಾ ಏನು ದೊಡ್ಡ ಫ್ಯಾಮಿಲಿ ಅನಿಸುತ್ತೆ, ಅವರು ತುಂಬ ಜನ ಬಂದಿದ್ರು. ಅವಾಗ್ಲೂ ಆ ಥರ ಪ್ರಾಬ್ಲಮ್ ಆಯಿತು. ಸೊ ನಮಗೆ ಇವತ್ತರೆಗೂ ನಾವು ಪೂಜೆ ಮಾಡಿ ನಮಗೇನೂ ಆಗಿಲ್ಲ. ಸೊ ಅವ್ರು ಬಂದಿರೋರಿಗೆ ಅವ್ರು ಏನು ತಪ್ಪು ಮಾಡಿರ್ತಾರೋ ಅವ್ರಿಗೆ ಅದ್ರ ಇದಕ್ಕೆ ಶಿಕ್ಷೆ ಇದು ಮಾಡ್ಕೊಂಡು ಹೋಗ್ತಾರೆ.
ಹ್ಮ್, ಹ್ಮ್. ಹಾಗೆ ಆ, ಇವಾಗ ಭಕ್ತಾದಿಗಳು ಬರ್ತಾರೆ, ಪೂಜೆ ಮಾಡ್ತಾರೆ. ಆ, ಆವಾಗ ಅಂದ್ರೆ ದೇವರಂದ್ರೆ ಪಾಸಿಟಿವ್ ಎನರ್ಜಿ. ಇಂತಹ ಒಂದು ವಿಶೇಷವಾದಂತಹ ಸ್ಥಳ ಇರೋದ್ರಿಂದ ಆ ಭಕ್ತಾದಿಗಳು ಹೇಳ್ಕೊಳ್ಳುವಂಥದ್ದು ಯಾವ ರೀತಿ ಇರುತ್ತೆ ಅಂದ್ರೆ, ದೇವರಿಂದ ನನಗೆ ಇಷ್ಟು ಅ, ಖುಷಿ ಸಿಗ್ತಿದೆ ಅಂದ್ರೆ, ಇಲ್ಲಿ ಬಂದ್ರೆ ನೆಮ್ಮದಿ ಇದೆ ಅಂತ ಹೇಳಿ.
ಹೌದು. ಇವಾಗ ಮೊದಲು ನಮ್ಮ ತಾತ ಅವ್ರ ಕಾಲದಲ್ಲೆಲ್ಲ ಇದ್ದಾಗ ಆಲ್ಮೋಸ್ಟ್ ಇಲ್ಲಿ ಕೆಳಗಡೆ ಈ ದೇವಸ್ಥಾನದ ಕೆಳಗಡೆನೆ ಒಂದು ಮಂಟಪ ಇದೆ ಚಿಕ್ಕದು. ಅವತ್ತಿನ ಕಾಲದಲ್ಲಿ ತುಂಬ ಮದುವೆಗಳು ನಡೀತಿದ್ವು. ಐದು ಪ್ರಸಿದ್ಧಿ ಏನಂದ್ರೆ ಇಲ್ಲಿ ಮದುವೆ ಆದರೆ ಚೆನ್ನಾಗಿ ಜೀವನ ಮಾಡ್ತಾರೆ, ಚೆನ್ನಾಗಿರ್ತಾರೆ ಅನ್ನೋದು.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಆಮೇಲೆ ಇಲ್ಲಿ ಎಷ್ಟೋ ಜನ ಮಕ್ಕಳಾಗಿಲ್ಲ ಅಂತೆಲ್ಲ ಬಂದು ಇಲ್ಲಿ ಎಲ್ಲ ಪೂಜೆ ಮಾಡಿಸ್ಕೊಂಡು ಮಕ್ಕಳಾದ್ಮೇಲೆ ಅವ್ರಿಗೆ ಮುಡಿ ತಗ್ಸಿ ಎಲ್ಲ ಪೂಜೆ ಮಾಡಿಕೊಂಡು ಆ ಥರ ಎಲ್ಲ ಅವರು ಹರಕೆ ಕಟ್ಕೊಂಡು ಹೋಗಿರ್ತಾರೆ.
ಹ್ಮ್. ಹ್ಮ್.
ಅವ್ರಿಗೆಲ್ಲ ಆಗಿರೋದಿದೆ. ಎಷ್ಟೋ ಜನಗಳು ಎಲ್ಲ ಬಂದು ನಾವು ಇವಾಗ ನಾವು ಮಾರ್ನಿಂಗ್ ಪೂಜೆ ಮಾಡ್ಕೊಂಡು ಹೋಗ್ಬಿಟ್ರೆ ಬೆಳಗ್ಗೆ ನಾವು ಮತ್ತೆ ಅವ್ರು ಯಾವಾಗಲೇ ಬಂದು ಸ್ವಾಮಿ ನಾವು ಬ- ಬಂದಿದ್ದೀವಿ ಬನ್ನಿ ಅಂತ ಹೇಳಿದ್ರೆ ನಾವು ಬರ್ತೀವಿ ಪೂಜೆ ಮಾಡೋದಕ್ಕೆ.
ಹ್ಮ್, ಹ್ಮ್.
ಆ ಥರ ನಾವು ರೆಗ್ಯುಲರಾಗಿ ಯಾರಾದರೂ ಒಬ್ಬರು ಇಬ್ಬರು ಮೂರು ಜನ ಆ ಥರ ರೆಗ್ಯುಲರಾಗಿ ಬಂದು ಬರ್ತಾನೆ ಇರ್ತಾರೆ. ಡೇ ಟು ಡೇ ಇರ್ದು ಯಾವತ್ತಾದರೂ ಒಂದೊಂದು ಡೇ ಇರೋಲ್ಲ ಬಿಟ್ಟರೆ ರೆಗ್ಯು ಇಲ್ಲ ಒಂದೊಂದು ಡೇ ಸಾಟರ್ಡೆ ಸಂಡೇ ಟೈಮಲ್ಲಂತೂ ಮೂರು ಜನ ಒಂದು ಮೂರು ಸಾರಿ ನಾಲ್ಕು ಸಾರಿ ಬರ್ತಾರೆ.
ಹ್ಮ್.
ಒಂದು ಲೆವೆನ್ ಓ ಕ್ಲಾಕ್ ಒಬ್ಬರು ಬರ್ತಾರೆ, ಮತ್ತು two o'clock three o'clock ಎಲ್ಲ ಇವರೆಲ್ಲ ಏನಂದ್ರೆ ಹರಕೆ ಮಾಡ್ಕೊಂಡು ಹೋಗಿರ್ತಾರೆ.
ಹ್ಮ್, ಹ್ಮ್, ಹ್ಮ್.
ಈ ಥರ ಒಳ್ಳೇದಾಗಬೇಕು, ಹಿಂಗಾಗಿದೆ ಅಥವಾ ಎಲ್ಲ ಏನು ಥರದೇ ಇದ್ರೂ ಸ್ವಾಮಿ ಒಳ್ಳೇದು ಮಾಡುತ್ತೆ, ಆ ಥರ ಒಳ್ಳೇದು ಮಾಡ್ತಾನೆ, ಆ ಥರ ಏನಿಲ್ಲ.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಒಳ್ಳೇದಾಗಿಲ್ಲ ನಮಗೆ ಬಂದು ಮಾಡಿದ ನೀವು ಏನೇ ಬೇಡ್ಕೊಂಡು ಹೋದ್ರು ಏನೇ ಮಾಡಿದ್ರೂ ಒಳ್ಳೇದಾಗುತ್ತೆ.